T20 world ಕಪ್ನಲ್ಲಿ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಪಂದ್ಯದಲ್ಲಿ ಅಂಪೈರ್ ಮೋಸದಿಂದ ವಿರಾಟ್ ಕೊಹ್ಲಿ ಅವರು ಔಟ್ ಆದರು ಅಂತಲೇ ಹೇಳ್ಬೋದು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಸೂಪರ್ 8ನ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಮ್ಯಾಚ್ ನಡೀತಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಫಸ್ಟ್ ಇನ್ನಿಂಗ್ಸಲ್ಲಿ ಟೀಮ್ ಇಂಡಿಯಾ ಬ್ಯಾಟಿಂಗ್ ಆಡಿ 195 ರನ್ಗಳನ್ನು ಕಲೆ ಹಾಕಿದ್ದಾರೆ. ಇದನ್ನು ಚೇಸ್ ಮಾಡಬೇಕಾಗುತ್ತೆ ಬಾಂಗ್ಲಾದೇಶ ದೇಶ. ಬಾಂಗ್ಲಾದೇಶನೂ ಕೂಡ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ಪಂದ್ಯದ ನಡುವೆ ಒಂದು ನೋ ಬಾಲಿಗೆ ವಿರಾಟ್ ಕೊಹ್ಲಿ ಅವರು ಔಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇಲ್ಲಿ ಡಿಸಿಷನ್ನ ಕೊಡಲೂ ಇಲ್ಲ ಅಂಪೈರು. ಡೈರೆಕ್ಟಾಗಿ ಅವರು ವಿರಾಟ್ ಕೊಹ್ಲಿ ವಾಕ್ ಮಾಡಿದ್ರು, ಇಲ್ಲಿ ಚೆಕ್ ಮಾಡೋಕ್ಕೂ ಕೂಡ ಹೋಗಿಲ್ಲ. ಹಾಗಿದ್ದರೆ ಏನಾಯಿತು ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಟೀಮ್ ಇಂಡಿಯಾ ಫಸ್ಟ್ ತುಂಬ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಸಖತ್ತಾಗಿದ್ರು. ಇವತ್ತು ವಿರಾಟ್ ಕೊಹ್ಲಿ ಮಾತ್ರ ತುಂಬ ಚೆನ್ನಾಗಿ ಇಂಟ್ಯಾಕ್ಟ್, ಮೂರು ಸಿಕ್ಸರ್ ಹೊಡೆದ್ರು ಅಂತ ಹೇಳ್ಬೋದು. ಆದರೆ ಹಸನ್ ಅವರು ಹಾಕಿದ್ದಂಥ ಒಂದು ಬಾಲ್ ಅದು ಬೋಲ್ಡ್ ಆದರು ಅಂತ ಹೇಳ್ಬೋದು. ಸ್ಲೋವರ್ ಬಾಲು ಮಿಡ್ಲ್ ಸ್ಟಂಪಿಗೆ ಹೊಡಿತು, ಅಲ್ಲೂ ಔಟ್ ಆಗಿರ್ಬೋದು. ಆದರೆ ಅದು ನೋ ಬಾಲ್ ಆಗಿತ್ತು ಅಂತ ಹೇಳ್ಬೋದು. ಕ್ರೀಸ್ ಗೆರೆನ ಆಲ್ರೆಡಿ ದಾಟಿದ್ರು ಹಸಬ್ ಶಕೀಬ್ ಅಂತಲೇ ಹೇಳ್ಬೋದು. ಇವರು ಕೂಡ ಸಹ ದಾಟಿದ್ರು, ಆಲ್ರೆಡಿ ಕ್ರೀಸ್ನ ದಾಟಿದ್ರು. ನೋ ಬಾಲ್ನ ಚೆಕ್ ಮಾಡಿರಲಿಲ್ಲ ಅಂಪೇರು. ಈ ಕಾರಣದೋಸ್ಕರ ಇದು ಬಹಳಷ್ಟು ದೊಡ್ಡ ಸೀನ್ ಆಯಿತು ಅಂತಲೇ ಹೇಳ್ಬೋದು. ಈಗ ಈ ವಿರಾಟ್ ಕೊಹ್ಲಿ ಅವರು ಔಟ್ ಆಗಿರೋ ಬಗ್ಗೆ ಚರ್ಚೆಗಳು ನಡೀತಿದೆ. ಯಾಕಪ್ಪ ಅಂದರೆ ಈಗಾಗಲೂ ಕೂಡ ಸಿಕ್ಕಾಪಟ್ಟೆ ಮುಂದುವರೆದಿದೆ. ಥರ್ಡ್ ಅಂಪೈರ್ನ ಡಿಸಿಷನ್ಸ್, DRS ಎಲ್ಲ ಎಲ್ಲ ಮುಂದುವರೆದಿದೆ. ಆದರೂ ಕೂಡ ವಿರಾಟ್ ಕೊಹ್ಲಿ ಅವರಿಗೆ ಬಹಳ ದೊಡ್ಡ ಅನ್ಯಾಯವಾಗಿದೆ. ಇದ್ರ ಬಗ್ಗೆ ಚರ್ಚೆಗಳು ನಡೀತಿದೆ. ನಿಮ್ಗೆ ಅನಿಸುತ್ತೆ ವಿರಾಟ್ ಕೊಹ್ಲಿ ಅವರು ಔಟ್ ಆಗಿರೋ ಬಾಲ್ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.